ಸದ್ಯ ರಾಜ್ಯದಲ್ಲಿ ಎತ್ತ ನೋಡಿದ್ರೂ ದರೋಡೆಯ ಪ್ರಕರಣಗಳು ಬೆಳಕಿಗೆ ಬರ್ತಿದೆ, ವಂಚನೆಯ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇನ್ನು ಮೂಕ ಪ್ರಾಣಿಗಳ ಮೇಲೆ ಹಿಂಸೆ ಕೊಡುವಂತಹ ವಿಕೃತಿಯು ಕೂಡ ಜಾಸ್ತಿ ಆಗ್ತಿದೆ. ಇವೆಲ್ಲದರ ನಡುವೆ ಕಲಬುರಗಿಯಲ್ಲಿ ರಾತ್ರೋರಾತ್ರಿ ಗುಂಡಿನ ಸದ್ದು ಕೇಳಿಸ್ಬಿಟ್ಟಿದೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ಕಲಬುರಗಿಯಲ್ಲಿ ರಾತ್ರೋರಾತ್ರಿ ಗುಂಡಿನ ಸದ್ದು ಕೇಳಿಸ್ಬಿಟ್ಟಿದೆ. ದರೋಡೆಕೋರನ ಮೇಲೆ ಪೊಲೀಸರಿಂದ firing ಆಗಿದೆ. ಕಲಬುರಗಿಯ ಹೊರವಲಯದ ಝಾಪುರ ಗುಡ್ಡದ ಬಳಿ firing ನಡೆದಿದೆ. ಇಮ್ತಿಯಾಜ್ ಗಿಣಿ 33 ವರ್ಷ ಈತನ ಮೇಲೆ ಪೊಲೀಸರಿಂದ firing ಮಾಡಲಾಗಿದೆ. ಸಬ್ಬರ್ಬನ್ ಠಾಣೆಯ PSI ಬಸವರಾಜ್ರಿಂದ firing ಮಾಡಲಾಗಿದೆ. ರಾಬರಿ ಮಾಡ್ತಿದ್ದಂತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಹೋಗಿದ್ರು ಪೊಲೀಸರು. ಇನ್ನು ಬಂಧಿಸಲು ಬಂದಿದ್ದಂತ ಪೊಲೀಸರ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ. ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದ ದರೋಡೆಕೋರ. ಈ ವೇಳೆ ಪ್ರಾಣ ರಕ್ಷಣೆಗಾಗಿ firing ಅನ್ನ ಮಾಡಿದ್ದಾರೆ ಪೊಲೀಸರು. ಆರೋಪಿ ಇಮ್ತಿಯಾಜ್ ಬಲಗಾಲಿಗೆ ಬುಲೆಟ್ ಬಿದ್ದಿದೆ. ಆರೋಪಿ ಇಮ್ತಿಯಾಜ್ ವಿರುದ್ಧ ವಿವಿಧ ಠಾಣೆಯಲ್ಲಿ 6 ಕೇಸ್ಗಳಿದೆ. ಇನ್ನು ಸಬರ್ಬನ್ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತ ಸಾರ್ವಜನಿಕವಾಗಿ ಉಪಟಳವನ್ನ ಕೊಡ್ತಾ ಇದ್ದ. ಇನ್ನು ರಾತ್ರಿ ವೇಳೆಯಲ್ಲಿ ರಸ್ತೆಯಲ್ಲಿ ರಾಬರಿ ಮಾಡೋದು, ಲೂಟಿ ಮಾಡೋದಕ್ಕೆ ಮುಂದಾಗಿದ್ದಂತ ವ್ಯಕ್ತಿಯನ್ನ ಪೊಲೀಸರು firing ಅನ್ನ ಮಾಡಿದ್ದಾರೆ. ಆತನ ಕಾಲಿಗೆ ಗುಂಡೇಟು ಬೀಳುವುದರ ಮೂಲಕವಾಗಿ ಖಾಕಿ ವಶಕ್ಕೆ ಬಿದ್ದಿದ್ದಾನೆ ಆತ. ಇನ್ನು ಸ್ಥಳಕ್ಕೆ ಹೋದಂತ ಪೊಲೀಸರ ಮೇಲೇನೆ ಆತ ಹಲ್ಲೆಗೆ ಮುಂದಾಗಿದ್ದ. ಆಗ ಪ್ರಾಣ ರಕ್ಷಣೆಗಾಗಿ ಪೊಲೀಸರು firing ಅನ್ನ ಮಾಡಿದ್ದಾರೆ. ಕಲಬುರಗಿಯ ಹೊರವಲಯದಲ್ಲಾಗಿರುವಂತಹ ಘಟನೆ ಇದು. ಇಮ್ತಿಯಾಜ್ ಗಿಣಿ 33 ವರ್ಷ ಈತ. ಈತ ದರೋಡೆ ಮಾಡೋದಕ್ಕೆ ಮುಂದಾಗಿದ್ದ. ಈ ಹೊತ್ತಿನಲ್ಲಿ ಮಾಹಿತಿ ಗೊತ್ತಾಗ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಹೋಗಿದ್ರು. ಇನ್ನು ಸ್ಥಳಕ್ಕೆ ಹೋದಂತ ಪೊಲೀಸರು ಆತನನ್ನ ಬಂಧನ ಮಾಡೋದಕ್ಕೆ ಮುಂದಾಗಿದ್ರು. ಆದ್ರೆ ಈತ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದ. ಆ ಒಂದು ಸಂದರ್ಭದಲ್ಲಿ ಪ್ರಾಣ ರಕ್ಷಣೆಗಾಗಿ ಪೊಲೀಸರು firing ಅನ್ನ ಮಾಡಿದ್ದಾರೆ. ಸಬರ್ಬನ್ ಠಾಣೆಯ PSI ಬಸವರಾಜ್ರಿಂದ firing ಆಗಿದೆ. ಇನ್ನು ರಾಬರಿ ಮಾಡ್ತಿದ್ದಂತ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಹೋಗಿದ್ರು ಕಾಕಿ. ಆ ಹೊತ್ತಿನಲ್ಲಿ ಬಂಧನ ಮಾಡೋದಕ್ಕೆ ಮುಂದಾಗಿದ್ರು. ಅಷ್ಟೊತ್ತಲ್ಲಿ ಈ ದರೋಡೆಕೋರ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾಗಿದ್ದ.
ಆ ಹೊತ್ತಿನಲ್ಲಿ ಪೊಲೀಸರು ತಮ್ಮ ಪ್ರಾಣ ರಕ್ಷಣೆಗಾಗಿ firing ಅನ್ನ ಮಾಡಿದ್ದಾರೆ. ಇನ್ನು ಆರೋಪಿ ಇಮ್ತಿಯಾಜ್ ಬಲಗಾಲಿಗೆ ಬುಲೆಟ್ ಬಿದ್ದಿದೆ. ಇನ್ನು ಆರೋಪಿ ಇಮ್ತಿಯಾಜ್ ವಿರುದ್ಧ ಬೇರೆ ಬೇರೆ ಠಾಣೆಗಳಲ್ಲಿ 6 ಪ್ರಕರಣಗಳು ದಾಖಲಾಗಿದೆ. ಸದ್ಯ ಈ ಪ್ರಕರಣನೂ ಕೂಡ ಸಬ್ಬರ್ಬನ್ police ಠಾಣೆಯಲ್ಲಿ ದಾಖಲಾಗಿದೆ. ಇನ್ನು ರಾಜ್ಯದಲ್ಲಿ ದಿನೇ ದಿನೇ ದರೋಡೆ, ಕಳ್ಳತನ, ಲೂಟಿ, ಕೆಲವೊಂದು ವಿಕೃತಿ ಮೆರುವಂತ ಕೃತ್ಯಗಳು ಜಾಸ್ತಿ ಆಗ್ತಿದೆ. ಇವೆಲ್ಲವೂ ಕೂಡ ವರದಿ ಆಗ್ತಿದೆ. ಆತ ಮಂಗಳೂರಲ್ಲಿ ಆಗಿರುವಂತ ಬ್ಯಾಂಕ್ ರಾಬರಿ, ಬೀದರ್, ಸದ್ಯ ಇದು ಕೂಡ ಮತ್ತೊಂದಿಷ್ಟು ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಇನ್ನು ಈ ಪ್ರಕರಣ ಸಂಬಂಧ ಸಬ್ಬರ್ಬನ್ police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.